Hi friends, welcome back to Hema lifestyle ಅಂತ ಹೇಳ್ತಾ ನನ್ನ ಇವತ್ತಿನ ಒಂದು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಲ್ರಿಗೂ ಕೂಡ ವೈಕುಂಠ ಏಕಾದಶಿಯ ಶುಭಾಶಯಗಳು. ನಾನು ಇಲ್ಲಿ ದೇವಸ್ಥಾನಕ್ಕೆ ಹೊರಡೋಣ, ನಮ್ಮನೆ ಹತ್ರ ಒಂದು ದೇವಸ್ಥಾನ ಇದೆ, ಶ್ರೀನಿವಾಸ ಸಾಲಿಗ್ರಾಮ ಅಂತ ಹೇಳಿ, ಸ್ವಲ್ಪ ದೂರನೇ ಆಗುತ್ತೆ. ಸೊ ಅಲ್ಲಿಗೆ ಹೊರಡೋಣ ಅಂತ ಹೇಳಿ ಬೆಳಗಿನ ಜಾವ ಸ್ವಲ್ಪ ಬೇಗನೆ ಎದ್ದು ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಬೇಗ ಬೇಗ ಪೂಜೆ ಎಲ್ಲ ಮುಗಿಸಿದ್ವಿ. ತುಂಬ ಚೆನ್ನಾಗಿ ಮನೆಯಲ್ಲೂ ಕೂಡ ಪೂಜೆಯನ್ನು ಮಾಡಿದ್ವಿ ಅಂತಲೇ ಅನ್ಬೋದು. ನೋಡಿ, ಬೇಗನೆ ಎದ್ದಿದ್ದೀನಿ. ಆ್ಯಕ್ಚುಲಿ ನಾನೊಂದು 4 ಓ ಕ್ಲಾಕಿಗೇನೋ ಎದ್ದೆ. ನಿನ್ನೆನೇ ಸ್ವಲ್ಪ ಕೆಲಸ ಎಲ್ಲ ಮಾಡಿ ಇಟ್ಕೊಂಡಿದ್ದೆ. ಹಾಗಾಗಿ ನಾನು ಸ್ವಲ್ಪ ಬೇಗ ಎದ್ದು ಪೂಜೆ ಎಲ್ಲ ಮಾಡೋದಕ್ಕೆ ನಂಗೆ ಸ್ವಲ್ಪ ಅವಕಾಶ ಆಯಿತು ಅಂತಲೇ ಹೇಳ್ಬೋದು. ನಾನು ಹೂವೆಲ್ಲ ಮುಡಿಸ್ಕೊಟ್ಟೆ. ಸೊ ನಮ್ಮ ಮನೆಯವರೇ ಪೂಜೆಯನ್ನು ಮಾಡಿದ್ರು. ನನಗೂ ಸ್ವಲ್ಪ ಟೈಮು ಕೂಡ ಉಳೀತು. ಸೊ ಅವರು ಆದಮೇಲೆ ಕೂಡ ನನಗೂ ಸಮಾಧಾನ ಆಗಬೇಕಲ್ವ, ಹಾಗಾಗಿ ನಾನು ಕೂಡ ಪೂಜೆಯನ್ನು ಮಾಡಿದೆ. ಮನೇಲೂ ಎಲ್ಲ ಬೇಗ ಬೇಗ ಪ್ರಿಪ್ರೇಷನ್ಸನ್ನು ಮಾಡ್ಕೊಂಡ್ವಿ. ಬೇಗ ದೇವಸ್ಥಾನಕ್ಕೆ ಹೋಗಬೇಕು, ರಶ್ ಇರುತ್ತೆ ಅಂತ ಹೇಳಿ. ಸಾಲಿಗ್ರಾಮ ದೇವಸ್ಥಾನ ಬಂದು ನಮ್ಮನೆಯಿಂದ ಒಂದು 8-10 ಕಿಲೋಮೀಟ್ರ್ ಆಗುತ್ತೆ ಅಂತಲೇ ಅನ್ಬೋದು. ಸ್ವಲ್ಪ ಏನು ದೂರ ಏನು ಅನಿಸಲ್ಲ ಗಾಡಿಯಲ್ಲಿ ಹೋಗೋದ್ರಿಂದ. ತುಂಬಾ ಚೆನ್ನಾಗಿದೆ. ಅಲ್ಲಿಗೆ ಹೋಗೋಣ ಅಂತ ಇದ್ದೀನಿ ಇವತ್ತು. ಸೊ ಹಾಗಾಗಿ ಬೇಗ ರೆಡಿಯಾಗಿ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಹೋಗೋಣ ಅಂತ ಪ್ರಿಪ್ರೇಷನನ್ನು ಮಾಡ್ಕೊಂಡ್ವಿ. ಯಾಕಂದರೆ ನನ್ನ ಮಗಳಿಗೆ ಸ್ಕೂಲ್ ಬೇರೆ ಇದೆ, ಹಾಗಾಗಿ ರಿಟರ್ನ್ ನಾನು ಬೇಗ ಬರಬೇಕು. ಹಾಗೆ ಒಂದೆರಡು ಕ್ಲಿಪ್ಪಿಂಗ್ಸನ್ನು ತೊಗೊಳ್ಳೋಣ ಅಂತ ಹೇಳಿ ನೋಡಿ ಸ್ವಲ್ಪ ಫೋಟೋ ಎಲ್ಲ ತೆಕ್ಕೊಂಡ್ವಿ. ನನಗೆ ಮೊದಲಿಂದ ಅದೊಂದು ಅಭ್ಯಾಸ ಆಗಿಬಿಟ್ಟಿದೆ, ಎಲ್ಲರೂ ಹೋಗಬೇಕು ಅಂತ ಅಂದರೆ ಅಟ್ಲೀಸ್ಟ್ ಒಂದೇ ಒಂದು ಫೋಟೋನಾದ್ರು ತೆಕ್ಕೋಬೇಕು ಅಂತ. ನಮ್ಮನೆಯವ್ರು ಕೂಡ ತುಂಬ ರೇಗಿಸ್ತಾಯಿದ್ರು, ನಿನಗೆ ಈ ಮೊಬೈಲೆಲ್ಲ ಆಗಲ್ಲ, ಒಂದು ಫಿಲಮ್ ಶೂಟ್ ಮಾಡೋ ಕ್ಯಾಮ್ರಾನೇ ಕೊಡಿಸ್ಬಿಡ್ಬೇಕು ಅಂತ ಹೇಳಿ ತುಂಬ ರೇಗಿಸ್ತಾಯಿದ್ರು. ಅವ್ರಿಗೆ ನಿದ್ದೆ ಬೇರೆ ತುಂಬಾ ಬರ್ತಾಯಿತ್ತು. ಪಾಪ ಬೇಗ ಎದ್ದು ನನಗೂ ಕೂಡ ಒಂಚೂರು ಹೆಲ್ಪ್ ಮಾಡಿಕೊಟ್ರು, ಪೂಜೆ ಎಲ್ಲ ಮಾಡಿದ್ರು ಅಂತಲೇ ಅನ್ಬೋದು. ಸೊ ನೋಡಿ, ಅಲ್ಲಿಂದ ಮನೆಯನ್ನು ಬಿಟ್ವಿ ನಾವು. ಮನೆ ಬಿಟ್ಟಾಗ 5:30 ಆಗಿತ್ತು. ನಾನು ಎಲ್ಲಿ ಲೇಟ್ ಆಗಿಬಿಡುತ್ತೋ ಲೇಟ್ ಆಗಿಬಿಡುತ್ತೋ ಅಂದ್ಕೊಂಡೆ. ಚಳಿ ಬೇರೆ ತುಂಬಾ ಇದೆ ಹೊರಗಡೆ, ತಡೆಯೋಕ್ಕೆ ಆಗ್ತಿಲ್ಲ, ಅಷ್ಟು ಚಳಿ ಅಂತಲೇ ಅನ್ಬೋದು. ಸರಿ, ದೇವ್ರ ದರ್ಶನ ಬೆಳಗ್ಗೆನೇ ಹೋಗಿ ಮಾಡಿಬಿಡೋಣ, ಮಗಳಿಗೆ ಸ್ಕೂಲಿದೆ ಮತ್ತು ಅವರು ಕೂಡ ಕೆಲ್ಸಕ್ಕೆ ಹೋಗಬೇಕು. ಹಾಗಾಗಿ ನಾನು ಬೇಗ ಬೇಗ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಯಾವುದೂ ಕೂಡ ಲಗೇಜ್ ಏನೂ ಇರಲಿಲ್ಲ, ಇಲ್ಲೇ ದೇವಸ್ಥಾನ ಇರೋದ್ರಿಂದ. ಸೊ ನಮ್ಮ ಮನೆಯವ್ರಿಗೆ ಒಂದು ಶಲ್ಯ ಮಾತ್ರ ತೊಗೊಂಡೆ, ಯಾಕಂದರೆ ಅಲ್ಲಿ ಪಂಚೆ ಶಲ್ಯವನ್ನೇ ಹಾಕೋಬೇಕು, ಹಾಗಾಗಿ ಅದನ್ನು ಮಾತ್ರ ತೊಗೊಂಡೆ. ಅಲ್ಲಿ ಸೇಮು ಇದಿದೆ ನೋಡಿ, ಇದು ತಿರುಪತಿ ವೆಂಕಟೇಶ್ವರ ತಿಮ್ಮಪ್ಪ ಏನು ಅಲ್ಲಿ ಒಂದು ಇದಿದೆಯೋ ಸೇಮ್ ಅದೇ ಥರನೇ ಇಲ್ಲೂ ಕೂಡ ಅದೇ ಟೈಮಿಂಗ್ಸ್ಗೆ ಪೂಜೆ ಆಗುವಂಥದ್ದೇ ಇರ್ಬೋದು. ತಿರುಪತಿಯಲ್ಲಿ ಏನೇನು ಸೇವೆಗಳು ಪೂಜೆಗಳು ಟೈಮ್ ಟು ಟೈಮ್ ನಡೆಯುತ್ತೋ ಇಲ್ಲೂ ಕೂಡ ಹಾಗೆ ನಡೆಯುತ್ತೆ. ಬನ್ನಿ ಅಲ್ಲಿ ಹೋಗೋಣ, ತೋರಿಸ್ತೀನಿ ನಾನು ಹೇಗೆ ಏನು ಅಂತ ಹೇಳಿ, ಯಾವ ರೂಟ್ ಬರುತ್ತೆ ಅಂತ ಕೂಡ ಹೇಳ್ತೀನಿ. ನೋಡಿ, ಮೈಸೂರು ಬೆಂಗಳೂರು ಮೇಯ್ನ್ ರೋಡ್ ಇದು, ಹೈವೇ ಅಂತಲೇ ಅನ್ಬೋದು. ಇಲ್ಲಿಂದ ಕೆಂಗೇರಿಯಿಂದ ನಿಮಗೆ ಹತ್ತಿರ ಆಗುತ್ತೆ ಅನ್ಕೋತೀನಿ. ಕೆಂಗೇರಿ ಬಂದ್ರಿ ಅಂತ ಅಂದರೆ ಕೆಂಗೇರಿಯಿಂದ ರಾಮುಹಳ್ಳಿಗೆ ಬರಬೇಕಾಗತ್ತೆ. ರಾಮುಹಳ್ಳಿಯಲ್ಲಿ ಒಳಗಡೆ ಒಂದು ಲೆಫ್ಟ್ ಒಂದು ರೋಡ್ ಹೋಗುತ್ತೆ ಅಲ್ಲಿ. ಸೊ ನನಗೆ ಸ್ವಲ್ಪ ಹತ್ರನೇ ಆಗುತ್ತೆ ಇದು. ನನಗೆ ಈ ಥರ ಎಲ್ಲ ಹೊರಗಡೆ ಹೋದಾಗ ನೋಡಿ ಈ ಥರ ವಿಡಿಯೋ ಎಲ್ಲ ಮಾಡ್ಕೊಳ್ಳೋದು ತುಂಬಾ ಇಷ್ಟ. ಮತ್ತು ಒಳ್ಳೆ ಕ್ಲೈಮೇಟು ಸಖತ್ತಾಗಿತ್ತು ಅಂತಲೇ ಅನ್ಬೋದು. ವಿಡಿಯೋ ಎಲ್ಲ ಮಾಡಿಕೊಂಡೆ, ತುಂಬ ಇಷ್ಟ ಆಯಿತು ನನಗೆ ಇವತ್ತಿನ ದಿನ ಅಂತಲೇ ಅನ್ಬೋದು. ನೋಡಿ ವಿಡಿಯೋ ಮಾಡ್ತೀನಿ, ಅಲ್ಲಿ ಆರ್ಚ್ ಇರುತ್ತೆ, ಸಿಗುತ್ತೆ. ಸೊ ನಿಮಗೋಸ್ಕರ ಅದು ಆರ್ಚ್ದು ವಿಡಿಯೋ ಮಾಡಿಕೊಂಡೆ. ಇನ್ನೂ ಕೂಡ ಕತ್ಲಿದೆ, ವಿಡಿಯೋ ಸರಿಯಾಗಿ ಕಾಣಿಸುತ್ತೋ ಕಾಣಲ್ವೋ ಅಂತ ಅಂದ್ಕೊಂಡೆ. ನೋಡಿ ಕಾಣಿಸ್ತಿದೆ, ಶ್ರೀನಿವಾಸ ಸಾಲಿಗ್ರಾಮ ದೇವಸ್ಥಾನದ ಹೆಬ್ಬಾಗಿಲು ಅಂತ ಹಾಕಿದ್ದಾರೆ. ಬಟ್ ಇದೇ ಎಂಟ್ರೆನ್ಸು ಅಂತ ಅನ್ಕೋಬೇಡಿ, ಇಲ್ಲಿಂದ ತುಂಬ ಒಳಗಡೆ ಹೋಗಬೇಕು ನಾವು. ಮೈಸೂರು ಬೆಂಗಳೂರಿಗೆ ಕಾಣುವಂಥದ್ದು ಬಂದು ಇದಾಗಿರುತ್ತೆ, ಈ ಆರ್ಚ್ ಆಗಿರುತ್ತೆ. ಇಲ್ಲಿ ರಾಮೋಹಳ್ಳಿ ಮತ್ತು ಮುಕ್ತಿನಾಗ ದೇವಾಲಯ ಟೆಂಪಲ್ ಎಲ್ಲ ಬರುತ್ತಲ್ಲ, ಇದು ಕೂಡ ಅದೇ ಸೈಡೇ ಇರೋದು. ಒಂದು ರೀತಿ ಒಂದು ಆಪೋಸಿಟ್ ಆಪೋಸಿಟ್ ಅಂತ ಅನ್ಕೋಬೋದು. ರೈಟ್ ಸೈಡಿಗೆ ಬಂದರೆ ಮುಕ್ತಿನಾಗ ದೇವಾಲಯ ತುಂಬಾ ಒಳಗಡೆ ಆಗುತ್ತೆ. ಇದು ಕೂಡ ಅದೇ ಥರ ಲೆಫ್ಟ್ ಸೈಡಿಗೆ ಬರುತ್ತೆ ಶ್ರೀನಿವಾಸ ಸಾಲಿಗ್ರಾಮ. ಇದು ಲೆಫ್ಟ್ ಸೈಡಿಗೆ ಬರುತ್ತೆ, ಇದು ಕೂಡ ತುಂಬಾ ದೂರ ಆಗುತ್ತೆ ಒಳಗಡೆ ಸ್ವಲ್ಪ. ನೋಡಿ ಅಲ್ಲಿ ಟ್ರೈನ್ ಕೂಡ ಬಂತು, ಇಲ್ಲೇ ಒಂದು 10 ಮಿನಿಟ್ಸ್ ಆಗೋಯ್ತು ಅಂತಲೇ ಅನ್ಬೋದು. ತುಂಬ ಹತ್ರದಲ್ಲೇ ನಮ್ಮ ಗಾಡಿ ನಿಂತಿದ್ರಿಂದ ನನ್ನ ಮಗಳು ಸ್ವಲ್ಪ ಹೆದರ್ಕೊಂಡ್ಲು, ಅಪ್ಪ ಒಂಥರ ವೈಬ್ರೇಟ್ ಆದಂಗೆ ಆಯಿತು ಅಮ್ಮ ಅಂತ. ನೋಡಿ ಬಂದ್ವಿ ನಾವು ಆಲ್ರೆಡಿ ಟೆಂಪಲ್ ಹತ್ರ. ಅಲ್ಲಿಂದ ಒಳಗಡೆ ಬಂದು ಮೇಯ್ನ್ ಆರ್ಚಿಂದ ಒಳಗಡೆಗೆ ಒಂದು 30 ಮಿನಿಟ್ಸ್ ಹಿಡಿಯುತ್ತೆ ನಮಗೆ ಟೈಮು. ನೋಡಿ ಆಲ್ರೆಡಿ ಗಾಡಿ ಎಲ್ಲ ಪಾರ್ಕಿಂಗ್ ಆಗಿಬಿಟ್ಟಿದೆ. ಇಷ್ಟೊಂದು ರಶ್ಶು ಇರ್ತಾ ಇರಲಿಲ್ಲ, ಈ ವರ್ಷವೇ ತುಂಬ ಇಂಪ್ರೂವ್ಮೆಂಟ್ ಆಗಿಬಿಟ್ಟಿದೆ. ನೆಕ್ಸ್ಟ್ ಇಯರ್ ಇಷ್ಟು ಅವಕಾಶ ಸಿಗುತ್ತೋ ಸಿಗಲ್ವೋ ಅಂತ ಅನ್ನಿಸ್ತಿದೆ. ನೋಡಿ ಆರ್ಚೆಲ್ಲ ನೋಡಿದ್ರೆ ನಿಮ್ಗೆ ಅನ್ನಿಸ್ಬೋದು, ಅದು ಗೋಪುರ ಎಲ್ಲ ನೋಡಿದ್ರೆ ಸೇಮ್ ತಿರುಪತಿನೇ ಅನಿಸ್ತಾ ಇದೆಯಲ್ಲ ಅಂತ ಅನ್ಕೋಬೋದು ನೀವು. ಆದರೆ ಇದು ತಿರುಪತಿ ಅಲ್ಲ, ರಾಮೋಹಳ್ಳಿ, ಬೆಂಗಳೂರಿನ ರಾಮೋಹಳ್ಳಿ ಹತ್ರ ಇರುವಂತಹ ಶ್ರೀನಿವಾಸ ಸಾಲಿಗ್ರಾಮ ದೇವಸ್ಥಾನ. ನಾನು ಕೂಡ ಫೋನು ಕೂಡ ಇಲ್ಲಿ ಒಳಗಡೆ ಅಲೌ ಮಾಡಲ್ಲ, ನಾವು ಸೆಕ್ಯೂರಿಟಿಗಳಿಗೆ ಕೊಟ್ಟು ಬರಬೇಕಿತ್ತು. ನಾನು ತೊಗೊಂಬರೋಣ ಫೋನು ಅಂತ ಅಂದ್ಕೊಂಡೆ, ಅಷ್ಟರಲ್ಲಿ ನಮ್ಮ ಮನೆಯವ್ರು ಬೇಡ, ತುಂಬ ಜನ ಇದ್ದಾರೆ, ಮತ್ತು ಫೋನ್ ಏನಾದರೂ ಮಿಸ್ ಆದತ್ತು ಅಂತ ಹೇಳಿದ್ರು. ಸೊ ಅದಕ್ಕೆ ನಾನು ಫೋನು ತೊಗೊಂಬಂದಿಲ್ಲ. ಸೊ ನಮ್ಮ ಸಿಸ್ಟರ್ ಬಂದಿದ್ದರು, ಅಲ್ಲಿ ನಾನಿದು ಆರ್ಚ್ದೆಲ್ಲ ನಾನು ವಿಡಿಯೋನ ಮಾಡಿಸ್ಕೊಂಡೆ. ಈ ಒಂದು ಕ್ಲಿಪ್ಪಿಂಗ್ ನಂಗೆ ಸಿಗುತ್ತೋ ಸಿಗಲ್ವೋ ಅಂತ ಅಂದ್ಕೊಂಡೆ. ಹೇಗೋ ಪಾಪ ನಮ್ಮ ಸಿಸ್ಟರ್ ನನಗೆ ಇದನ್ನು ಮಾಡಿ ಕೊಟ್ಟರು. ಬರೀ ರೋಡಿಗೆ ಮಾತ್ರ ಮಾಡ್ಕೊಂಡು ಬಂದೆ, ಅಲ್ಲಿ ಗಾಡಿ ಪಾರ್ಕಿಂಗ್ ಬೇರೆ ದೂರ ಆಗೋಯ್ತು. ಹಾಗಾಗಿ ನಾನು ಏನಪ್ಪ ಮಾಡೋದು, ನನ್ಗೆ ಅಳು ಬಂದಂಗೆ ಆಗೋಯ್ತು. ಮತ್ತು ಅಷ್ಟ್ರಲ್ಲಿ ನಮ್ಮ ಅಕ್ಕ ಸಿಕ್ಕಿದ್ರಲ್ಲ ಅಂತ ಹೇಳಿ ಅವ್ರ ಹತ್ರ ಇದು ವಿಡಿಯೋ ಎಲ್ಲ ಮಾಡ್ಕೊಂಡು ನನಗೆ ಸೆಂಡ್ ಮಾಡಿ ಅಕ್ಕ ಅಂತ ಹೇಳಿ ಅವ್ರ ಹತ್ರ ಈ ವಿಡಿಯೋ ಎಲ್ಲ ಮಾಡಿಸ್ಕೊಂಡೆ. ತುಂಬ ಲೈನ್ ಇತ್ತು ಒಳಗಡೆ. ಮತ್ತು ಸ್ಪೆಷಲ್ ದರ್ಶನ ಅಂದ್ಬಿಟ್ಟು 250 ರುಪೀಸ್ ಮಾಡಿದ್ದಾರೆ. ನನಗೇನು ಸ್ಪೆಷಲ್ ದರ್ಶನ ಅಗತ್ಯ ಇಲ್ಲ ಅಂತ ಅನ್ನಿಸ್ತು. ನಮ್ಮನೆಗೆ ಹತ್ತಿರ ಆಗಿರೋದ್ರಿಂದ ಆರಾಮಾಗಿ ನಾವು ಮಾಮೂಲಿ ಧರ್ಮ ದರ್ಶನದಲ್ಲೇ ಹೋಗೋಣ ಅಂತ ನನ್ನ ಒಂದು ಆಸೆ ಆಗಿತ್ತು. ಡೇ ಟೈಮಲ್ಲಿ ಬಂದರೆ ಇನ್ನೂ ನೀಟಾಗಿ ನಾನು ರೂಟೆಲ್ಲ ತೋರಿಸ್ಬೋದು. ಇದು ಬೆಳಗಿನ ಜಾವನೇ ಆಗಿರೋದ್ರಿಂದ ಆಗಿಲ್ಲ. ನೋಡಿ ಒಳಗಡೆ ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ಮತ್ತೆ ಬಂದು ಗಾಡಿ ಹತ್ರ ನಡ್ಕೊಂಡು ಬಂದು ತಿರ್ಗಾ ಬಂದು ಫೋನೆಲ್ಲ ತೊಗೊಂಬಂದು ಫೋಟೋಸ್ ಎಲ್ಲ ತೆಕ್ಕೊಂಡ್ವಿ. ತುಂಬ ಚೆನ್ನಾಗಿ ದರ್ಶನ ಆಯಿತು. ನಿಜ ತುಂಬಾ ಖುಷಿ ಆಯಿತು ನನಗಂತೂ. ಸೇಮ್ ತಿರುಪತಿಯಲ್ಲಿ ನಾವು ಏನು ದೇವ್ರನ್ನ ನೋಡ್ತೀವೋ ಆ್ಯಸ್ it is ಅದೇ ಥರನೇ ಇದೆ. ಆದರೆ ಲಡ್ಡು ಮಾತ್ರ ಚೇಂಜ್ ಇದೆ. ಏನಪ್ಪ ಇದು ಚಿಕ್ಕ ಚಿಕ್ಕ ಲಡ್ಡು ಅಂತ ಅಂದ್ಕೋಬೇಡಿ, ತಿರುಪತಿ ಲಡ್ಡು ಥರ ಇಲ್ಲ ಇದು, ಮಾಮೂಲಿ ಲಡ್ಡು ಥರನೇ ಇದೆ. ಮತ್ತು ನೋಡಿ ತುಂಬಾ ಇಷ್ಟ ಆಯಿತು ನನಗೂ ಕೂಡ. ನೀವು ಹೋಗೋ ಹಾಗಿದ್ರೆ ಟ್ರೈ ಮಾಡಿ ಹೋಗಿ ಒನ್ ಟೈಮ್ ವಿಸಿಟ್ ಮಾಡಿ. ಇವತ್ತಂತೂ ಯಾರೂ ಕೂಡ ಮಿಸ್ ಮಾಡ್ಕೋಬೇಡಿ.
ಇವತ್ತು ದರ್ಶನ ಮಾಡಿದ್ರೆ ತುಂಬಾ ಒಳ್ಳೆಯದು. ನಾನು ಕೂಡ ಇವತ್ತು ಉಪವಾಸ ಇರ್ತೀನಿ. ಆ್ಯಕ್ಚುಲಿ ಉಪವಾಸ ಇದ್ದು ದೇವ್ರ ದರ್ಶನ ಮಾಡಬೇಕು. ನಾನು ಸಂಜೆವರೆಗೂ ಇದ್ದು ನೈಟ್ ಊಟ ಮಾಡೋದು. ಓಕೆ, ಎಲ್ಲರೂ ಹೇಗಿದೆ ವಿಡಿಯೋ ಅಂತ ಹೇಳಿ ನೋಡಿ. ತುಂಬ ದೂರ ಗಾಡಿ ನಿಲ್ಲಿಸಿರೋದು, ಪಾರ್ಕಿಂಗ್ ಎಲ್ಲ ವ್ಯವಸ್ಥೆ ತುಂಬಾ ಚೆನ್ನಾಗಿದೆ. ಬಿಡಿ ದಿನಗಳಲ್ಲಿ ಬಂದರೆ ತುಂಬ ಆರಾಮಾಗಿ ನೋಡ್ಕೊಂಡು ಬರ್ಬೋದು ಅಂತಲೇ ಹೇಳ್ಬೋದು. ತುಂಬ ನನಗಂತೂ ಇಷ್ಟ ಆಗಿದೆ, ಸಮಾಧಾನ ಆಗಿದೆ. ನೀವು ಕೂಡ ವಿಸಿಟ್ ಮಾಡಿ ಮತ್ತು ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ನೋಡಿ. ತುಂಬಾ ಇಷ್ಟ ಆಯಿತು, ನೀವು ಮತ್ತೊಮ್ಮೆ ಇದಕ್ಕೆ ವಿಸಿಟನ್ನು ಮಾಡಿ. Thank you all, thank you so much, love you all, bye bye.